ಗಳಿಗೆ ಗಳಿಗೆಯಲ್ಲೂ ಯಾರು ಪರಿಣಾಮಕಾರಿ ಬದುಕನ್ನು ಮಾಡ್ತಾ ಇರ್ತಾರೋ ಪ್ರತಿ ಗಳಿಗೆಯಲ್ಲೂ ಧರ್ಮ ಸಂಕಟಕ್ಕೆ ಸಿಗ್ತಾನೆ ಇರ್ತಾರೆ ಅವರು. ನಾನು ಏನೂ ಮಾಡಲ್ಲ ಅಂದವ್ರಿಗೆ ಧರ್ಮ ಸಂಕಟ ಇಲ್ಲ. ಹೆಚ್ಚು ತಿನ್ನೋದು, ಅನಗತ್ಯ ತಿಂತಾನೆ ಇರೋದು, ಹೋಟ್ಲಿಂದ ಹೋಟ್ಲಿಗೆ ಹೋಗೋದು, ಅಲ್ಲಿ ಹೊಸ ಹೋಟ್ಲು ತೆಗ್ದಿದ್ದಂತೆ, ಅಲ್ಲಿ ದೋಸೆ ಹೆಂಗೆ ಮಾಡ್ತಾರಂತೆ, ಅಲ್ಲಿ ಮಟನ್ ಬಿರಿಯಾನಿ ಹೆಂಗೆ ಮಾಡ್ತಾರಂತೆ. ಮುಸ್ಲಿಮನ್ನ ಇಂಟರ್ವ್ಯೂ ಮಾಡ್ತಾ ಇದ್ದಾನೆ ಇವ್ನು, ನೀವು ಯಾಕೆ ಮಾಡ್ತಿದ್ಯಾ ಅಂತ. ಅವನು ಹೇಳ್ತಾನೆ, ಹಂಗೆ ಆ ಥರ ಬಾ, ಈ ದೇಶಕ್ಕೆ ನೀನು ರೆಫ್ಯೂಜಿ ಆಗಿ ಅಥವಾ ಕೇಳ್ಕೊಂಡು ಬಂದು ನೀನು ಆ ಥರ ಮಾತಾಡೋದು ತಪ್ಪಲ್ವ ಅಂದರೆ, ರೀ ನೀವು ಇಲ್ಲಿ ಇದ್ದಿದ್ದ ಮೂಲ ನಿವಾಸಿಗಳನ್ನು ನೀವು ಧ್ವಂಸ ಮಾಡಿ ಸಾಯಿಸ್ಬಿಟ್ಟಿದ್ದೀ, ನಾಶ ಮಾಡಿದ್ದೀರಾ, ಆಯಿತಾ, ಹಾಗೆ ನಾವು ನೀವು ಹೋದ್ಮೇಲೆ ನಾವು ತಗೋತೀವಿ. ಹುಡುಗಿ ಕೇಳ್ತಾಳೆ, ಹದಿನಾರು ವರ್ಷದ ಹದಿಮೂರು ವರ್ಷದ ಹದಿನಾಲ್ಕು ವರ್ಷ ಅವಳಿಗೆ, ಹಿರಣ್ಯವತಿ ಅವಳು ಹೇಳ್ತಾಳೆ, ಅಮ್ಮ ಮದುವೆಗೆ ಮುಂಚೆ ಮಕ್ಕಳಾದರೆ ಹೆಣ್ಣಿನ ಜೊತೆ ಮಗುನೂ ಬಂದರೆ ಲಾಭವೇ ಅಲ್ಲವೇ ಅಂತ ಕೇಳ್ತಾಳೆ ಅಮ್ಮನ್ನ.
ಓಕೆ.
ಅದು ಒಂದು ಲೈಲು. ಅವಳ ಅಮ್ಮ ಅವ್ರ ಅಮ್ಮ ಅವಳಿಗೆ ಹೇಳ್ತಾಳೆ, ನನಗೆ ಮಗು ಇತ್ತಲ್ಲ ಒಂದು ಮದುವೆ ಮುಂಚೆ, ಈ ಮೊರಾಲಿಟಿ ಬರೋಕ್ಕೆ ಮುಂಚೆ ಯಾವ್ದು ಮೊರಾಲಿಟಿ ಅಲ್ವಾ? ಅವಳ ತಾಯಿ ಹೇಳ್ತಾಳೆ, ನಿಮ್ಮಪ್ಪ ಆಗಿದ್ದ, ಈಗ ಈ ಪಾಂಡವರು ಕೌರವರ ಜೊತೆ ಸೇರಿ ಅವನು ಹಂಗಾಗಿದ್ದಾನೆ ಅಂತ ಹೇಳ್ತಾಳೆ. ರಾ ರಾಮ ರಾಮಾಯಣ ಮಾಡಿದಾಗ, ರಾಮಾಯಣದ ಕಥೆನೂ ಮಾಡ್ತಾರೆ, ರಾಮಾಯಣ ಮಾಡಿದಾಗ ಭಕ್ತಿ ಚೆನ್ನಾಗಿರುತ್ತೆ. ಮಹಾಭಾರತದಲ್ಲಿ ಅದು ಕೃಷ್ಣನ ಕಥೆ ಅಂತ ಮಾಡಿದ್ರೆ ಭಕ್ತಿ ಅಂತ ಮಾಡ್ಬೋದು. ಆದರೆ ಮಹಾಭಾರತ ಬರೀ ಕೃಷ್ಣನ ಕಥೆ ಅಲ್ಲ, ಎಲ್ಲ ಥರದ್ದು ಅದು. ಯಾವ ಕಾ ಯಾವ ಅವಳು ಮ ಅವ್ರ ಐದು ಜನ ಪಾಂಡವರು ಮನೆಗೆ ಬರ್ತಾರೆ. ಮನೆಗೆ ಬಂದಾಗ ಅಮ್ಮ ಏನು ತಂದಿದ್ದೀವಿ ನೋಡು ಅಂದರೆ, ಏನೇ ಇರಲಿ ನೀವೆಲ್ಲ ಹಂಚ್ಕೊಳ್ಳಿ ಅಂತ ಹೇಳ್ತಾಳೆ.
ನಮ್ಮಮ್ಮ ಹೆಂಗೆ ಹೇಳ್ತಾರೆ ಅಂದರೆ ಇದನ್ನು, ಅಮ್ಮ ಅವ್ರು ಬರ್ತಾ, ಇದು ಕನ್ನಡದ ಮಹಾಭಾರತ, ಇದನ್ನು ಹೇಳಿರ್ಬೋದು ನಮ್ಮ ಮುಂಚೆ. ಅಮ್ಮ ಅವ್ರು ಬರ್ತಾ ಬರ್ತಾ ಹೇಳ್ತಾರೆ, ಅಮ್ಮ ಹೆಣ್ಣು ತಂದಿದ್ದೀವಿ ಅಂತೇಳಿ. ಅವಳು ಅಡುಗೆ ಮನೇಲಿರ್ತಾಳೆ, ಹಂಚ್ಕೊಂಡು ತಿನ್ನಿ ಅಂತ, ಹಂಚ್ಕೊಳ್ಳಿ ಅಂತಾಳೆ ಅವಳು. ಅಮ್ಮ ಹೇಳಿದಾಳೆ ಹಂಚ್ಕೊಳ್ಳಿ ಅಂತ ಅಂದಮೇಲೆ ಅವ್ರು ಮದುವೆ ಆದರು ಅಂತ ದ್ರೌಪದಿನ. ಸೊ ನಿಮ್ದು ಅದೇ ಅದು ಸೇಮ್ ಅದೇ.
ಅದೇ ಆ ಥರ ಅದು ಅದೇನಂದರೆ ಅದು ಅದೇನು ಅರ್ಥ ಬರುತ್ತೆ ಆವಾಗ? ಧರ್ಮದ ಪ್ರಜ್ಞೆ ಇರುವ ಯುಧಿಷ್ಠಿರಂಗೆ ಏನು ಅನ್ಬೇಕು ಅನಿಸ್ಬೇಕು? ಹ್ಞೂ ಸ ಸಂಕೋಚ ಇರುವ ನಕುಲ ಸಹದೇವರಿಗೆ ಏನು ಅನ್ನಿಸ್ಬೇಕು? ಆಸೆ ಏನಾರು ಇರಲಿ, ಹಾಂ ಸರಿ ತಪ್ಪು ಅನ್ನೋ ಬ ಬ ಸ್ಪಷ್ಟ ಕ ಪರಿಕಲ್ಪನೆ ಇರುವ ಧರ್ಮ, ಈ ಧರ್ಮದ ಪರಿಕಲ್ಪನೆ ಇರೋದ ಯುಧಿಷ್ಠಿರಂಗೆ. ಭೀಮಂಗೆ ಇದು ಸರಿ ಇದಲ್ಲ, ಅದು ಕ್ಲಿಯರ್ ಇರ್ತಾನೆ ಅವನಿಗೆ ಯಾವಾಗ. ಅದು ಭೈರಪ್ಪ ಅವ್ರು ಹೇಳಿದ್ರು ಭೀಮ ಕ್ಲಿಯರ್ ಅಂತ ಹೇಳೋದು. ಅದು ಭೀಮಂಗೆ ಹೇಗೆ ಅನ್ನಿಸ್ಬೇಕು? ಆಸೆ ಇರ್ಬೋದು, ಏನು ಅನಿಸ್ಬೇಕು? ದ್ರೌಪದಿಗೆ ಏನು ಅನಿಸ್ಬೇಕು?
ಆಯಿತಾ?
ಅಲ್ವಾ?
ಅರ್ಜುನನ್ಗೆ ಏನು ಅನ್ಸ್ಬೇಕು? ಗೆದ್ದವಳು ಗೆದ್ದವನು ಅವನು, ಏನು ಅನ್ಸ್ಬೇಕು?
ಕರೆಕ್ಟ್. ಹ್ಞೂ ಹ್ಞೂ
ಧರ್ಮ ಸಂಕಟ ಏನು ಅವನಿಗೆ? ತಾಯಿಯ ಮಾತು, ಹಾಂ, ಅಣ್ಣನ ಭಾವನೆ ಏನಿದೆ. ಅವನು ಯುಧಿಷ್ಠಿರ ಇಲ್ಲ ಅಮ್ಮ ಇದು ಸರಿ ಇಲ್ಲ ಅಂತ ಹೇಳ್ಬೋದಾಗಿತ್ತು. ಅವನು ಹೇಳ್ದೆ ಇದ್ಮೇಲೆ ಅವನ ಅಣ್ಣನ ಮಾತು ಮೀರಿ ಹೋಗೋದಿಲ್ಲ ಅವನು. ಆದರೆ ಅವನಿಗೆ ಪೊಸೆಸಿವ್ನೆಸ್ ಇರಲ್ವ ಅವಳ ಬಗ್ಗೆ? ಅಂದರೆ ಗಳಿಗೆ ಗಳಿಗೆಯಲ್ಲೂ ಯಾರು ಪರಿಮ ಪರಿಣಾಮಕಾರಿ ಬದುಕನ್ನು ಮಾಡ್ತಾ ಇರ್ತಾರೋ ಪ್ರತಿ ಗಳಿಗೆಯಲ್ಲೂ ಧರ್ಮ ಸಂಕಟಕ್ಕೆ ಸಿಗ್ತಾನೆ ಇರ್ತಾರೆ ಅವರು.
ಓಕೆ ಓಕೆ ಹ್ಞೂ ಹ್ಞೂ
ನಾನು ಏನೂ ಮಾಡಲ್ಲ ಅಂದವ್ರಿಗೆ ಧರ್ಮ ಸಂಕಟ ಇಲ್ಲ ಅಂತ ಅನ್ಸ್ಬೋದು. ನೀವೇನಾದ್ರು ಮಾಡೋಕ್ಕೆ ಹೋದಾಗ ಗೊತ್ತಾಗತ್ತೆ ಅಂತ ಹೇಳೋದು. ಕರ್ಮದ ಹಿಂದೆ ಧರ್ಮ ಸಂಕಟ ಇರುತ್ತೆ. ಫ್ರೀ ಕರ್ಮ ಅಂತ ಇರೋದಿಲ್ಲ, ಯಾವುದು ಯಾವುದು ಇರಲ್ಲ. ನೀವು ಏನೇ ಮಾಡೋಕ್ಕೋಗಿ, ನಾನು ಮ್ಯಾಚ್ ನೋಡ್ತಾ ಇದ್ದೀನಿ, ನಿಮ್ಮದು ಇದಕ್ಕೆ ಇದಕ್ಕೆ ಬರಬೇಕು ಅಂತ ಇಟ್ಕೊಳ್ಳಿ, ಅದು ಮಾಡಲೇ ಇದು ಮಾಡಲು ಅಂತ ಇರುತ್ತಲ್ಲ, ನನ್ನ ಆಯ್ಕೆ ಇದೆಯಲ್ಲ, ಅದು ಅದು ಆ ಕರ್ಮ ಧರ್ಮಬದ್ಧವಾಗಿದೆಯೋ ಇಲ್ಲೋ ಅನ್ನೋ ಪ್ರಶ್ನೆ ಬರುತ್ತೆ ಅಷ್ಟೇ.
ಓಕೆ ಹ್ಞೂ ಹ್ಞೂ ಇಲ್ಲಿ ಬರ್ಬೇಕಂತಲ್ಲ, ನಾವು ಮ್ಯಾಚ್ ನೋಡ್ತಿರ್ಬೇಕಾದ್ರೆ ಒಂದು ಒಳ್ಳೆ ಪುಸ್ತಕ ಅದು ಮಿಸ್ ಆಯ್ತಲ್ಲ, ಅಥವಾ ಅಲ್ಲಿ ಯಾರನ್ನೋ ಬರ್ತ ಏನೇನೋ ಧರ್ಮ ಸಂಕಟಗಳು, ಒಂದಲ್ಲ ಎರಡಲ್ಲ ಧರ್ಮ
ಯಾವಾಗೂ ಇರುತ್ತೆ. ಏನೋ ಮಾಡೋಕ್ಕೆ ಹೊರಟ್ರೆ ಏನು ಮಾಡಲ್ಲ ಅಂದರೆ ಏನಿಲ್ಲ, ನಿಮ್ಮನ್ನ ಯಾರೂ ಕೇಳಲ್ಲ, ನೀವೇನು ಮಾಡಲ್ಲ ಅಂದರೆ <laughs> ಪ್ರಾಬ್ಲಮ್ ಇಲ್ಲ.
ಆ ಥರ ಯಾರೂ ಇರಕ್ಕೆ ಸಾಧ್ಯ ಇಲ್ಲ.
ಆದಷ್ಟು ಇರೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ಹೇಳೋದು ಜನ
ಹಂಗಿದಾರ ಜನ, ಹಂಗಿರ್ತಾರ.
ಹಂಗಿರ್ತಾರೆ. ಏನಂದರೆ ಹೊಟ್ಟೆಪಾಡು, ಮಿನಿಮಮ್ ನೀಡ್ಸ್ಗೆ ಇದ್ದರೆ ಸಾಕು, ನಂಗೆ ಇನ್ನೇನು ಬೇಡ ಅಂತಿರ್ತಾರಲ್ಲ, ಅವ್ರು ಹಂಗಿರ್ತಾರೆ. ಹಂಗಿದ್ದಾಗ ಅವ್ರಿಗೆ ನಾನು ಯಾಕಿದ್ದೀನಿ ಅಂತ ಪ್ರಶ್ನೆ ಬಂದಾಗ ಕುಡಿಯೋಣ ಅಂತ ಅನ್ಸುತ್ತೆ, ಅಥವಾ ನಶೆಯಲ್ಲಿರೋಣ ಅನ್ಸುತ್ತೆ. ಯಾಕೆಂದ್ರೆ ಅದನ್ನ ಯೋಚನೆ ಮಾಡೋದಕ್ಕಾಗಲ್ಲ ಅಂತ ಅನ್ಸುತ್ತೆ ನನಗೆ. ಹಾಗೆ ಏನೂ ಮಾಡದೇ ಇರ್ತಾರಲ್ಲ, ಯಾವುದೋ ನಶೆಗೆ ಬೀಳ್ತಾರವರು. ಹೆಚ್ಚು ತಿನ್ನೋದು, ಅನಗತ್ಯ ತಿಂತಾನೆ ಇರೋದು, ಹೋಟ್ಲಿಂದ ಹೋಟ್ಲಿಗೆ ಹೋಗೋದು, ಅಲ್ಲಿ ಹೊಸ ಹೋಟ್ಲು ತೆಗ್ದಿದ್ದಂತೆ, ಅಲ್ಲಿ ದೋಸೆ ಹೆಂಗೆ ಮಾಡ್ತಾರಂತೆ, ಅಲ್ಲಿ ಮಟನ್ ಬಿರಿಯಾನಿ ಹೆಂಗೆ ಮಾಡ್ತಾರಂತೆ, ಅದು ಮಹಾರಾಷ್ಟ್ರ ಸ್ಟೈಲಲ್ಲಿ ಮಾ ಮರಾಠಿ ಸ್ಟೈಲಲ್ಲಿ ಮಾಡ್ತಾರಂತೆ, ಈ ಥರ ಏನೋ ಎಕ್ಸ್ಪೆರಿಮೆಂಟ್ ಮಾಡ್ತಾನೇ ಇರ್ತಾರೆ ನಿರಂತರವಾಗಿ. ಅದನ್ನು ತುಂಬ ಚೆನ್ನಾಗಿದೆ ಅಂತ ಪೇಪರಲ್ಲಿ ಇದು ರೆಸಿಪಿ ಹೆಂಗಿರುತ್ತೆ, ಇದು ಯಾಕೆ ಗ್ರೇಟು ಅಂತ ಅವ್ರು ಹೇಳ್ತಾ ಇರ್ತಾರೆ. ಯಾರು ನಿಮ್ಮನ್ನು ಇದನ್ನು ಈ ಧರ್ಮಕ್ಕೆ ಈ ಧರ್ಮ ಸಂಕಟದಿಂದ ತಪ್ಪಿಸೋದಕ್ಕೆ, ಎಸ್ಕೇಪ್ ಮಾಡೋದಕ್ಕೆ ಇಂಡಸ್ಟ್ರಿ ಇದೆಯಲ್ಲ, that is the biggest industry in the world. Armaments ಇಂಡಸ್ಟ್ರಿನೂ ಧರ್ಮ ಸಂಕಟದಿಂದ ತಪ್ಸೋಕ್ಕೆ ಇರೋದು. ಒಂದು ತುಂಬ ಇಂಟ್ರೆಸ್ಟಿಂಗ್ ಇದು ಬಂದಿದೆ ಕ್ಯಾಂಪಸ್ ಇದರಲ್ಲಿ, ಯಾವುದೋ ಕ್ಯಾಂಪಸ್ ಆಚೆ, ಕ್ಯಾಂಪಸ್ ಅಲ್ಲ, ಯಾವುದೋ ಆಚೆ ಕಡೆ ಒಂದು ಪ್ರೊಟೆಸ್ಟ್ ಮಾಡ್ತಾಯಿದ್ದಾರೆ ಯಾರ ವಿರುದ್ಧನು. ಅವನು I think he is a Muslim. ಹಾಂ, ಮುಸ್ಲಿಮ್ ಮುಸ್ಲಿಮ್ನ ಇಂಟರ್ವ್ಯೂ ಮಾಡ್ತಾ ಇದ್ದಾನೆ ಇವನು, ನೀವು ಯಾಕೆ ಮಾಡ್ತಿದ್ಯಾ ಅಂತ. ಅವರು ಇದು ಏನು ನಾವು we want ಇದು we are protesting against the government ಅಂತ. ಇವನು ಅವನ್ನ ಪ್ರವೋಕ್ ಮಾಡ್ತಾನೆ.
ನೀವು ಇದರಲ್ಲಿ ಇಲ್ಲ, ನೀವು ಇಟ್ಕೊಂಡಿರೋ ಇದು ಫ್ಲಾಗೆಲ್ಲ ಇದು ಒಂದು ಆಕ್ರಮಣಕಾರಿ ಇದು ಸ್ಲೋಗನ್ ಎಲ್ಲ ತಂದಿದ್ದೀರಾ, ಹ್ಞೂ ಏನು you want to take over the U S ಅಂತ ಕೇಳ್ತಾನ ಅವನು. I am paraphrasing, ಅದು ಇದೆ ನೋಡಿ, ಅದು ವೈರಲ್ ಆಗಿದೆ ಅದು. ಅವನು ಹೇಳ್ತಾನ ಅವನು, ಹೌದು ನೀವು ಮಕ್ಕಳು ಮಾಡ್ಕೊಳ್ತಾ ಇಲ್ಲ, ನಾವು ಮಕ್ ಮಕ್ಕಳು ಮಾಡ್ಕೊಳ್ತಾ ಇದ್ದೀವಿ, ಒಂದಿನ ನಾವೇ ಇರ್ತೀವಿ ಇಲ್ಲಿ, ನಿಮಗಿಂತ ಜಾಸ್ತಿ ನಾವೇ ಇರ್ತೀವಿ, ಆವಾಗ ನಮ್ಮ ದೇಶ ಆಗತ್ತೆ ಇದು ಅಂತ ಹೇಳ್ತಾನೆ ಅವನು.
ಓಹೋ, ಓಕೆ.
ಅವನು ಹೇಳ್ತಾನೆ ಹಂಗೆ ಆ ಥರ ಬಾ, ಈ ದೇಶಕ್ಕೆ ನೀನು ರೆಫ್ಯೂಜಿ ಆಗಿ ಅಥವಾ ಕೇಳ್ಕೊಂಡು ಬಂದು ನೀನು ಆ ಥರ ಮಾತಾಡೋದು ತಪ್ಪಲ್ವ ಅಂದರೆ, ರೀ ನೀವು ಇಲ್ಲಿ ಇದ್ದಿದ್ದ ಮೂಲ ನಿವಾಸಿಗಳನ್ನು ನೀವು ಧ್ವಂಸ ಮಾಡಿ ಸಾಯಿಸ್ಬಿಟ್ಟಿದ್ದೀ, ನಾಶ ಮಾಡಿದ್ದೀರಾ, ಆಯಿತಾ, ಹಾಗೆ ನಾವು ನೀವು ಹೋದ್ಮೇಲೆ ನಾವು ತಗೋತೀವಿ ಅಂತ ಹೇಳ್ತಾನೆ ಅವನು. ಇದೇನಾಗತ್ತೆ, ನೀ ಇರೋ ಜಾಗದಲ್ಲಿ ಸುಖವಾಗಿರು ಅಂದರೆ ನೋಡಿ, ಒಂದು ಪ್ರಾಣಿನ ಒಂದು ಕಡೆಯಿಂದ ಇನ್ನೊಂದು ಕಡೆ, ವೈಲ್ಡ್ ಅನಿಮಲ್ನ ಒಂದು ಕಡೆಯಿಂದ ಇನ್ನೊಂದು ಕಡೆ ತೊಗೊಂಡೋಗಿ ಬಿಟ್ಟರೆ ಅದು ಬದುಕೋದು ತುಂಬ ಕಷ್ಟ. ನಮ್ಮದು ಚೀಟಾದ ಕಾಂಟ್ರವರ್ಸಿ ಆಗ್ತಾ ಇದೆಯಲ್ಲ, ಅವರು ಕೆನ್ಯಾದವ್ರು ನಾವು ಕೊಡೋದಿಲ್ಲ ಅಂತ ಹೇಳ್ತಿದ್ದಾರೆ ಅವರು, ಅದು ಬ ಬದುಕಲ್ಲ ಅಲ್ಲಿ ನಾವು ಕೊಡೋದಿಲ್ಲ ಅಂತ ಹೇಳ್ತಿದ್ದಾರೆ ಅವರು. ಅದು ನೋಡಿ, ಅಂದರೆ ಅದು ಕಷ್ಟಪಟ್ಟು ಬದುಕೋ ಪ್ರಾಣಿ ಅದು, ಅದು ವೈಲ್ಡ್ ಕ್ಯಾಟ್, ಆಯಿತಾ. ನೀವು ಜಿಂಕೆ ತೊಗೊಂಡು ಬಂದರೆ ಅದು ಆರಾಮಿರುತ್ತೆ, ಯಾಕಂದ್ರೆ ಅಷ್ಟೊಂದು ಜಿಂಕೆ ಇದೆ.
ಹ್ಞೂ, ಹುಲ್ಲಿದೆ ಅದಕ್ಕೆ ಈಸಿ.
ಅದಕ್ಕೇನು ಅದೇನು ಸತ್ತೋಗ್ಬಿಟ್ರು ಒಂದು ಒಂದು ಸತ್ತೋದ್ರೆ ಇನ್ನು ಆ ಹಬ್ಬಕ್ಕೆ ತಂದ ಹರಕೆಯ ಕುರಿ ಹರಕೆಯ ಕುರಿ ತೋರಣವನ್ನು ಮೇಯುತ್ತಿತ್ತ ಅಂತ ಈಗ ವಚನದಲ್ಲಿ ಇದೆಯಲ್ಲ. ಅದಕ್ಕೆ ನೀನು ಒಂದು ಕುರಿ, ಅದು ಇನ್ನೊಂದು ಕುರಿ ಸತ್ತಿದ್ರೆ ಇದು ನನ್ನವ, ನಾನು ನಾನಿಲ್ಲಿ ಇಲ್ಲಿ ಮೇಕೆ ನುಗ್ಗಿ ಒಂದು ಹೊಡೆಯಲ್ಲ, ಅದು ಟಗರಾಗ್ಬಿಡಲ್ಲ, ಅದು ಸಡನ್ನಾಗಿ ಕೇರೆ ಮಾಡಲ್ಲ ಅದು ಅಲ್ಲ. ಅಂದರೆ ಯಾರು ಕಮ್ಯುನಿಟಿ ಫೀಲಿಂಗಿಂದ ಇರ್ತಾರೋ, ನನ್ನಿಂದ ಏನೋ ಉಪಯೋಗ ಆಗತ್ತೆ, ಒಂದು ಪುರುಷಾರ್ಥವನ್ನು ಕಟ್ಕೊಂಡಿರ್ತಾರೋ ಅವ್ರಿಗೆ ಧರ್ಮ ಸಂಕಟ ಇರುತ್ತೆ ಅವ್ರ ಎಲ್ಲ ಕರ್ಮದಲ್ಲೂ.
ನೀವು ಒಂದು ಹೇಳಿದ್ರಲ್ಲ, ಈ ಆರ್ಮಮೆಂಟ್ ಫ್ಯಾಕ್ಟ್ರಿಗಳು ಅವು ಧರ್ಮ ಸಂಕಟವನ್ನು ಅದ್ರ ಬಗ್ಗೆ ಹೇಳಿದ್ರೆ ಅದು ತೆಗಿಯುತ್ತೆ ಹೇಗೆ?
ಅದು ಅದು ಯಾಕಾಗ್ತಾನೆ ನೋಡಿ, ಈಗ ನಿಮ್ಗೆ ಎಷ್ಟು ಬೇಕು ಸಿ ಅಮೇರಿಕಾದಲ್ಲಿ ಬ ನೋಡಿ ಎಂಥ ಬಡತನ ಇದ್ದರು ಎಲ್ಲರೂ ಊಟ ಮಾಡ್ಬೋದು. ನಮ್ಮ ದೇಶಕ್ಕಿಂತ ಚೆನ್ನಾಗಿದ್ದಾರೆ, ಭಾರತಕ್ಕಿಂತ ಚೆನ್ನಾಗಿದ್ದಾರೆ. ಭಾರತದಲ್ಲಿ ಇನ್ನೊಬ್ಬರ ಮೇಲೆ ಯುದ್ಧ ಮಾಡಬೇಕು ಅಂತ ಮನಸ್ಸು ಜಾಸ್ತಿ ಇರೋದಿಲ್ಲ, ಆಯಿತಾ. ಅವರು ಅಮೇರಿಕಾದವ್ರು ನೋಡಿ, ಯಾವಾಗರು ಅವರು ಆ ಯುರೋಪಿಯವ್ರನ್ನ ಕಟ್ಕೊಂಡು ಅವ್ರಿಗೆ ಬಿಡಕ್ಕೆ ಬಿಡೋಕ್ಕೆ ಆಗಲ್ಲ ಅವ್ರಿಗೆ. ನೀವು ನೋಡಿ, ಎಲ್ಲರೂ ಒಂದು ಕಡೆ ಯುದ್ಧದಲ್ಲಿ ಇದ್ದೇ ಇರ್ತಾರೆ ಅವರು. ಈಗ ಒಂದು ಇಪ್ಪತ್ತು ವರ್ಷದಲ್ಲಿ ಎಷ್ಟು ಜನನ ಸಾಯಿಸಿರ್ಬೋದು ನೋಡಿ ಅವರು. ಇರಾಕಲ್ಲಿ ಮಾಡಿದ್ದಾರೆ, ಇರಾನಲ್ಲಿ ಮಾಡಿದ್ದಾರೆ, ಲಿಬಿಯಾಲಿ ಮಾಡಿದ್ದಾರೆ, ಅಫ್ಘಾನಿಸ್ತಾನಲ್ಲಿ ಮಾಡ್ತಾನೆ ಇರ್ತಾರೆ, ವಿಯೆಟ್ನಾಮ್ಗೆ ಎಷ್ಟೋ ವರ್ಷಗಳು ಮಾಡಿದ್ರು, ಕೊರಿಯಾಲಿ ಮಾಡಿದ್ರು, ಬಿಡೋದೇ ಇಲ್ಲ. ಅಲ್ಲಿ ನಿಕಾರಾಗ ಹೋದರು, ಸೌತ್ ಅಮೇರಿಕಾಲಿ ಹೋಗಿ ಅಲ್ಲಿ ಚಿಲ್ಲಿಯಲ್ಲಿ ಬಾಂಬ್ ಮಾಡಿದ್ರು, ಪ್ಯಾಲೇಸನ್ನು ಬಾಂಬ್ ಮಾಡಿದ್ರು, ಆ ಹೋಗಿ ಚೇಗವರನ್ನ ಎಲ್ಲ ಹೋಗಿ ಬೊಲಿವಿಯಲ್ಲ ಎಲ್ಲ ಹೋಗಿ ಸಾಯಿಸಿದ್ರು. ಬಿಡೋದಿಲ್ಲ ಅವರು, ನಿಲ್ಸೋದೇ ಇಲ್ಲ ಅವರು. ಯಾವಾಗ ಯುದ್ಧದಲ್ಲಿ ತೊಡಗಿರ್ತಾರೆ, ಆಯಿತಾ. ಯಾಕೆ ಹಂಗೆ ಮಾಡ್ತಾರೆ? ಅವ್ರಿಗೆ ಆ ಡಿಸ್ಟ್ರಾಕ್ಷನ್ ಬೇಕು ಅವ್ರಿಗೆ ಅಂತ.
ಅವ್ರಿಗೆ ಮಾನ್ರೋ ಡಾಕ್ಟ್ರಿನ್ ಅಂತಿತ್ತು ಮೊದಲು. ಒಂದು ಕಡೆ ಪೆಸಿಫಿಕ್ ಓಷನ್ನು, ಒಂದು ಕಡೆ ಅಟ್ಲಾಂಟಿಕ್ ಓಷನ್ನು. ನಮ್ಮ ನಮ್ಮ ಹತ್ರ ಯಾರೂ ಬರೋಕ್ಕೆ ಸುಲಭ ಸಾಧ್ಯ ಇಲ್ಲ ಅಂತ ಇತ್ತು ಅವ್ರಿಗೆ. ಆರಾಮಾಗಿ ಚೆನ್ನಾಗಿದ್ದರು, ಚೆನ್ನಾಗಿ ಬೆಳಿಬೋದಾಗಿತ್ತು ಅವರು. ಸುಮಾರು ಕೊರಿಯಾ ವಾರ್ಗೆ ಹೋಗೋವರೆಗೂ ಒಂದು ಟೆನ್ ಇಯರ್ಸು ಚೆನ್ನಾಗಿದ್ದರು. ಏನೋ most loved country in the world, ಎಲ್ಲರಿಗೂ ಅಮೇರಿಕಾಗೆ ಹೋಗ್ಬೇಕು ಅಂತಿತ್ತು. ಕೊರಿಯಾ ವಾರ್ಗೆ ಹೋದರು ಫಸ್ಟು. ಅವ್ರ ಸೋಲ್ಜರ್ಸೇ ಅಷ್ಟು ಜನ ಸತ್ತರು, ಅಲ್ಲಿ ಜನ ಸಾಯಿಸಿದ್ರು ಗೊತ್ತಿಲ್ಲ. ಆಮೇಲೆ ವಿಯೆಟ್ನಾಮ್ಗೆ ಹೋದರು. ಆಮೇಲೆ ಮಾಡ್ಕೊಂಡೇ ಇದ್ದಾರೆ, ಬಿಟ್ಟೇ ಇಲ್ಲ ಅವರು. ಈಗಲೂ ನೋಡಿ, ನಾನು ನ್ಯೂಕ್ಲಿಯರ್ ಸಬ್ಮೆರಿನ್ನ ಕಳಿಸಿದ್ದೀನಿ ರಷ್ಯಾ ಹತ್ರ ಅಂತ ಅವರು ಟ್ರಂಪ್ ಹೇಳ್ತಾರಲ್ಲ, ಅದು ಇವ್ರು ಹೇಳ್ತಾ ಇರೋದು ಟ್ರಂಪ್ ಹಂಗೆ ಅಂತ. ನಾ ಹೇಳ್ತಿದ್ದು ಒಂದು ಈ ಈ ಐರೋಪ್ಯ ಈ ಈ ಮನಸ್ಥಿತಿ ಇದೆಯಲ್ಲ, ಅದರಲ್ಲಿ ಈ ವಯಲೆನ್ಸ್ ಅಡಗಿದೆ ಅಂತ.
ಓಕೆ.
ಯಾವಾಗಲೂ ವಯ ವಯಲೆನ್ಸಲ್ಲಿ ಭಾಗವಹಿಸ್ತಾ ಇರ್ತಾರೆ ಅವರು. ಅವ್ರು ನಮ್ಮನ್ನೇ ಹೇಳ್ತಾರೆ ನಾವು ಲೇಜಿ, ನಮ್ಮ ಕೈಲಿ ಏನಾಗೋದಿಲ್ಲ ಅಂತ. ನಮ್ಮವರು ಸ್ವಲ್ಪ ರುಚಿಗಿದ್ದು ನಾವು ಈ ಅವ್ರಿಗಿಂತದ್ದು ಫಾಸ್ಟ್ ಹೋಗೋ ಮಿಸೈಲ್ ಮಾಡಿದ್ದೀವಿ, ಬಂಬ್ ಮಾಡಿದ್ದೀವಿ, ನಾವು ಮಾತಾಡ್ತಾ ಇದ್ದೀವಿ. ನೆಮ್ಮದಿ ನೆಮ್ಮದಿಯಾಗಿ ಇರೋದಕ್ಕೆ ಆಗೋದಿಲ್ಲ ನಮಗೆ. ನಮಗೆ ಈ ಈ ಧರ್ಮ ಸಂಕಟ ಇದೆಯಲ್ಲ, ಪೂರ್ಣ ಬ ಧರ್ಮ ಸಂಕಟ ಏನೂ ಇಲ್ದಿದ್ದಾಗ ಬರೋದು, ನಾನು ಇರೋದು ಯಾಕೆ ಅಂತ ಬರುತ್ತೆ ಪ್ರಶ್ನೆ.
ಹ್ಞೂ ಹ್ಞೂ
ಆವಾಗ ನಾವು ಮಾತಾಡ್ತಾ ಇರೋ ಧರ್ಮ ಬಿಟ್ಟು ರಿಲಿಜನ್ನು ಅಥವಾ ಕಮ್ಯುನಿಸ್ಟು, ಇದು ಕ್ಯಾಪಿಟಲಿಸ್ಟು ಅಂತ ಐಡಿಯಾಲಜಿ, ಅಥವಾ ವೈಟು ಬ್ಲ್ಯಾಕು ಅಂತ ಕಲರು, ಆ ಥರ ಯಾವ್ದಾದ್ರು ಒಂದು ಐಡೆಂಟಿಫೈಯರ್ ಮಾರ್ಕರ್ ಸೃಷ್ಟಿಸ್ಕೊಂಡು ಇದು ಸುಪೀರಿಯರು, ಎಲ್ಲರೂ ಇದಾಗಬೇಕು ಅಂತ ಹೇಳಿ. ಇವಾಗ ಅಮೇರಿಕ ಯಾವಾಗ ಹೇಳೋದು, ಇಂಟರ್ವ್ಯೂನ್ ಮಾಡಿದಾಗೆಲ್ಲ ಹೇಳೋದು ಒಂದೇ ಲೈನು, ಟು ಸೇವ್ ಡೆಮೋಕ್ರಸಿ ಅವ್ರು ಹೇಳೋದು. ಒಂದು ಐಡಿಯಾಲಜಿನ ಇಟ್ಕೊಂಡು ಬರೋದು ಅಲ್ವಾ? ಅದು ಕಲೆ ಅಲ್ಲ ಅದು ಅಂತ ಹೇಳ್ತಿರೋದು.
ಹ್ಞೂ ಹ್ಞೂ
ಅದನ್ನು ಕಲೆ ಆಗ್ಸೋಕ್ಕೆ ಅವ್ರು ತುಂಬ ಮಾಡ್ತಾರೆ ಸಿನಿಮಾದಲ್ಲೆಲ್ಲ. ಅದೆಲ್ಲ ತುರ್ಕಿ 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 ಜನರಲ್ಲಿ. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ರೀಡರ್ಸ್ ಡೈಜೆಸ್ಟ್ ನಮ್ಮ ಮನೆಗೆ ಬರೋದು ಓದ್ತಾ ಇದ್ದಾಗ, ಏನು ಈ ಸೋವಿಯಟ್ ಯೂನಿಯನ್ ಅವರೆಲ್ಲ ರಾಕ್ಷಸರು ಇರಬೇಕು ಅನ್ನೋ ತಲೆ ಇತ್ತು ನನಗೆ.
ಎಕ್ಸಾಕ್ಟ್ಲಿ. ಹ್ಞೂ
ಹತ್ತನೇ ಕ್ಲಾಸ್ಗೆ ಬರೋ ಹತ್ತು ಬಂದು ಪಿ ಯು ಸಿಗೆ ಬರೋಕ್ಕೆ ಶುರು ಆದ ನನಗೆ ಮನಸ್ಸು ಚೇಂಜ್ ಆಗಿ ಶುರು ಆಗಿದ್ದು, ಅಯ್ಯೋ ಇವ್ರು ಹೇಳ್ದಷ್ಟು ಸುಲಭ ಇಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಕರೆಕ್ಟ್ ಮೇಷ್ಟ್ರುಗಳು ಬಂದರೆ ನಿಮಗೆ ಚುರುಕು ಮಾಡಿಸ್ತಾರೆ.
ಅಂತ ಮೇಷ್ಟ್ರು ಸಿಕ್ಕರ ಆ ಟೈಮಲ್ಲಿ?
ಅವಾಗೆಲ್ಲ ಇದ್ರಲ್ಲ ನಮಗೆ ಜಿ ಆರ್ ಎಲ್ಲ ಇದ್ರಲ್ಲ ಆಗ, ಅವರು ಫುಲ್ ಲೆಫ್ಟಿಸ್ಟ್ ಅವರು, G R national national college P U C G Ramakrishna ಅವರಿದ್ದರು.
okay. G R ಅಂದರೆ G Ramakrishna. ಹಾಂ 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 ಓಕೆ.
ಆಮೇಲೆ ಬರ್ತಾ ಬರ್ತಾ ತುಂಬ ಜನ ಕಮ್ಯುನಿಸ್ಟ್ ಫ್ರೆಂಡ್ಸ್ ಆಗಿಬಿಟ್ರು ನಮಗೆ.
ಓಕೆ.
ನಾನು ತುಂಬ ಲೆಫ್ಟಿಗೆ, ಈ ಕಮ್ಯುನಿಸ್ಟ್ ಐಡಿಯಾಲಜಿಗೆ ನಾನು ನಾ ತುಂಬ ಈಗಲೂ ನನಗೆ ಹೇಳ್ತೀನಿ, ಕೆಲವೆಲ್ಲ ಮಾ ಅವ್ರ ಮಾರ್ಕ್ಸಿಸ್ಟ್ ಐಡಿಯಲ್ಸ್ ಇದ್ದಿರ್ತಲ್ಲ, ನೀವು ಅದು ತಪ್ಪು ಅಂತ ಹೇಳೋದು ತುಂಬ ಕಷ್ಟ ಇದೆ.
ತೆರೆದುಕೊಂಡಿದ್ರಿ.
ಅದು ಮಹಾಭಾರತದಲ್ಲಿ ಇದೆ, ಲಾಸ್ಟ್ ಲೈನ್ ಹೇಳ್ತೀನಿ ಕೇಳಿ. ಎಲ್ಲ ಈಗ ಸಬಾಲ್ಟನ್ ಅಂದರೆ ಎಲ್ಲ ಕ್ಯಾರೆಕ್ಟರ್ಸ್ ಯಾರು ಶೋಷಿತ ವರ್ಗಕ್ಕೆ ಸೇರಿದವರಾಗಿರ್ತಾರೋ ಹಾಂ ವರ್ಗಗಳಿಗೆ ಹಾಂ ಅಂತ ಇಟ್ಕೊಳ್ಳಿ, ಯಾರೇ ಶೋಷಿತರಿದ್ರೂ ಅವ್ ಅವರೆಲ್ಲರೂ ಯುದ್ಧದ ವಿರುದ್ಧ ಇರ್ತಾರೆ. ಅವರೆಲ್ಲರೂ
ಮಹಾಭಾರತದಲ್ಲಿ, ಪರ್ವದಲ್ಲಿ.
ಈ ಪರ್ವದಲ್ಲಿ ಪರ್ವದಲ್ಲಿ
ಓಕೆ. ಹ್ಞೂ ಓಕೆ.
ಒಬ್ಬ ಅಡುಗೆ ಮಾಡೋನು, ಎಲ್ಲರೂ ಎಲ್ಲರೂ ಇದು ಈ ರಾಜರ ವಿರುದ್ಧ ಇರ್ತಾರೆ ಎಲ್ಲರೂ.
ಹ್ಞೂ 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 ಓಕೆ. ಯಾಕೆ ಹಂಗೆ ತೊಗೊಂಡಿದ್ದಾರೆ?
ಅದು ಅದು ವಾಸ್ತವ ಅಂತ ಅವ್ರು ಹೇಳೋದು. ಎಲ್ಲ ಮಹಿಳೆಯರು ರಾಜರ ವಿರು ಆರ್ಯ ಧರ್ಮದ ವಿರುದ್ಧ ಮಾತಾಡ್ತಾರೆ ಎಲ್ಲರೂ.
ಹ್ಞೂ ಹ್ಞೂ
ಒಂದು ಸ್ವಲ್ಪ ಸೋಲ್ಡ್ ಆಗಿರೋದು ಕುಂತಿ.
ಹ್ಞೂ
ಫುಲ್ ಆರ್ಗ್ಯೂ ಮಾಡ್ತಾನೆ ಅಂದ್ರೆ ಕುಂತಿ ಕೂಡ.
ಹ್ಞೂ
ಅದು ನೀವು ಹೆಂಗೆ ಹೆಣ್ಮಕ್ಳ ಪರ್ವದಲ್ಲಿ ಮಾತಾಡೋದಿದೆಯಲ್ಲ, ಅದು ವಿಶೇಷ. ಅದು ಹೆಣ್ಮಕ್ಕಳಿಂದ ಪುರುಷಾರ್ಥ ನಿಮಗೆ ಗೊತ್ತಾಗಬೇಕು, ಆ ಥರ ಆ ಥರ ಇದೆ ಅದು. ಅದು
ಓಕೆ.
ಭಾಳ ಚೆನ್ನಾಗಿದೆ. ಹುಡುಗಿ ಕೇಳ್ತಾಳೆ, ಹದಿನಾರು ವರ್ಷದ ಹದಿಮೂರು ವರ್ಷದ ಹದಿನಾಲ್ಕು ವರ್ಷ ಅವಳಿಗೆ, ಹಿರಣ್ಯವತಿ ಅವಳು ಹೇಳ್ತಾಳೆ, ಅಮ್ಮ ಮದುವೆಗೆ ಮುಂಚೆ ಮಕ್ಕಳಾದರೆ ಹೆಣ್ಣಿನ ಜೊತೆ ಮಗುನೂ ಬಂದರೆ ಲಾಭವೇ ಅಲ್ಲವೇ ಅಂತ ಕೇಳ್ತಾಳೆ ಅಮ್ಮನ್ನ.
ಓಕೆ.
ಅದು ಒಂದು ಲೈಲು. ಅವಳ ಅಮ್ಮ ಅವ್ರ ಅಮ್ಮ ಅವಳಿಗೆ ಹೇಳ್ತಾಳೆ, ನನಗೆ ಮಗು ಇತ್ತಲ್ಲ ಒಂದು ಮದುವೆ ಮುಂಚೆ, ಅದನ್ನು ನಿಮ್ಮ ನಿಮ್ಮಪ್ಪ ಬೇಕು ಬೇಕು ಅಂತ ಕೇಳ್ತಾ ಇದ್ದ. ಅಂದರೆ ನಮ್ಮಪ್ಪಂಗೆ ಅಮ್ಮ ಮಗು ಮಗು ಕಂಡ್ರೆ ತುಂಬ ಇಷ್ಟ ಇತ್ತು.
ಹ್ಞೂ ಹ್ಞೂ
ಇಲ್ಲ ನಾನು ಬಿಡೋದಿಲ್ಲ ಅಂದ ಈ ಮಗುನ ಅಂತ ನಮ್ಮಪ್ಪ ಹೇಳ್ತಾಯಿದ್ರು. ನಿಮ್ಮಪ್ಪ ಇಲ್ಲ ನಂದು, ನಾನು ಅವಳನ್ನ ಪಡೆದ ಮೇಲೆ ಆ ಮಗುನು ನಂದು ಅಂತ ನಿಮ್ಮಪ್ಪ ವಾದ ಮಾಡ್ತಾಯಿದ್ರು. ಇಬ್ಬರ ಮಧ್ಯೆ ಜಗಳ, ನಾನು ಮಧ್ಯೆ ನಿಂತು ನೀವು ಈ ಥರ ಹತ್ತು ಹನ್ನೆರಡು ಜನನ ಹೆತ್ತು ಕೊಡ್ತೀನಪ್ಪ, ಬಿಟ್ಬಿಡು ನಮ್ಮ ಅಪ್ಪಂಗಿದ್ನ ಅಂತ ಹೇಳಿ ನಾನು ಬರಬೇಕಾಗಿತ್ತು ಅಂತ ಹೇಳ್ತಾಳೆ ಅವಳು. ಹಿರಣ್ಯವತಿ ಹೇಳೋದು ಅದನ್ನು.
ಹ್ಞೂ
ನಂಗೆ ಹೇಳೋದು ಎಷ್ಟು ವಿಚಿತ್ರ ಇದೆ ನೋಡಿ ಅದು. ಅಂದರೆ ಈ ಮೊರಾಲಿಟಿ ಬರೋಕ್ಕೆ ಮುಂಚೆ ಯಾವ್ದು ಮೊರಾಲಿಟಿ
ಹ್ಞೂ ಹ್ಞೂ ಹ್ಞೂ
ಅಲ್ವಾ? ಅವಳ ತಾಯಿ ಹೇಳ್ತಾಳೆ, ನಿಮ್ಮಪ್ಪ ಆಗಿದ್ದ, ಈಗ ಈ ಪಾಂಡವರು ಕೌರವರ ಜೊತೆ ಸೇರಿ ಅವನು ಹಂಗಾಗಿದ್ದಾನೆ ಅಂತ ಹೇಳ್ತಾಳೆ.
ಓಕೆ. ಹಿರಣ್ಯವತಿ ಯಾಕೆ ಹಂಗಂತಾಳೆ? ಒಂದು ಮಗುನ್ ತೊಗೊಂಡ್ರೆ ಲಾಭ?
ಅವಳು ಫ್ರೀ ಬರ್ಡ್, ಅವಳು ಚಿಕ್ಕವಳಲ್ವಾ. ಸಿ ನಾನು ಪಿ ಯು ಸಿಲಿ ನಾನು ಇದ್ದಾಗ ಹೆಂಗೆ ಮಾರ್ಕ್ಸಿಸಮ್ಗೆಲ್ಲ ತೆರ್ಕೊಂಡು ಆ ಥರ ಅವಳು ಫಂಡಮೆಂಟಲ್ ಕ್ವೆಶನ್ಸ್ ಕೇಳ್ತಾಳೆ. ಇದು ಸರಿ ಅಂತ ಯಾಕೆ ಕೇಳ್ತೀಯ? ಮಕ್ಕಳು ಕೇಳಬೇಕಲ್ವೇನ್ರಿ? ನಾವು ಮುರಿತೀವಿ ಮಕ್ಕಳಿಗೆ ಆ ಥರ ಪ್ರಶ್ನೆ ಕೇಳೋ ಒಂದು ಸ್ವಭಾವನ್ನೇ ಕತ್ತರ್ಸಾಕ್ಬಿಡ್ತೀವಿ ನಾವು. ಅತಿ ಮಾತಾಡ್ಬೇಡ, ಎದುರು ಮಾತಾಡ್ಬೇಡ ಹೇಳಿ ಹೇಳಿ. ಕ್ಲಾಸಲ್ಲಿ ನಾನು ನಾನೊಂದು ಸತಿ ಕೇಳಿದ್ದೆ, ನಾಲ್ಕನೇ ಕ್ಲಾಸ್ ಇಲ್ಲ ಐದನೇ ಕ್ಲಾಸಲ್ಲಿ, ಮೋಡದಿಂದ ಮಳೆ ಬರುತ್ತೆ ಅಂತೆಲ್ಲ ಒಂದು ಕ ಲೆಸನ್ ಇತ್ತು ಕ್ಲಾಸಲ್ಲಿ. ನಾನು ಕೇಳಿದೆ, ಅದು ಇದು ನೀರು ಇದು ನೀರು ಒಂದು ಕಡೆಯಿಂದ ಯಾಕೆ ಬರೋದಿಲ್ಲ, ಎಲ್ಲ ಕಡೆ ಒಟ್ಟಿಗೆ ಯಾಕೆ ಬರುತ್ತೆ ಅಂತ ಕೇಳಿದೆ ನಾನು. ನನ್ನ ತಲೆಗೆ ಹೊಳೆದೈತಾರೆ, ಅದು ಯಾರಿಗಾರು ಹೊಳಿಬೋದು ಅಂತಪ್ಪ ಅನ್ಸುತ್ತೆ. ಅದು ಹಿಂಗೆ ಒಟ್ಟಿಗೆ ಎಲ್ಲ ಕಡೆನೂ ಬರುತ್ತೆ, ಅದು ಒಂದು ಕಡೆಯಿಂದ ಯಾಕೆ ಬರಲ್ಲ ಅಂದೆ. ನನ್ನ ಕೆಲಸದಿಂದ ಆಚೆ ನಿಲ್ಸೋರು ಒನ್ ಅವರು ಟೀಚರು.
ಓ ಓಕೆ. ಅವ್ರಿಗೆ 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 ಉತ್ತರ ಕೊಡೋಕ್ಕಾಗಲಿಲ್ಲ ಅಂತೇಳಿ ಅವರು ಹೊರಗಡೆ.
ನಾವು ಹಂಗೆ ಮಾಡ್ತೀವಿ, ಹೊಳೆಯುತ್ತೆ ನಮ್ಗೇನೇನೋ. ಖಂಡಿತ ಈಗಲೂ ಕೊಡೋಕ್ಕಾಗಲ್ಲ. ಈಗ ನಾನು ಕೇಳಿದ್ರೆ ಎಷ್ಟು ಜನ ಇವಾಗ ಸೈನ್ಸ್ ಟೀಚರ್ಸ್ ಎಷ್ಟು ಜನ ಇದ್ದಾನೆ, ಚಾಲೆಂಜ್ ಹೇಳ್ತೀನಿ, ನಿಮ್ಮ ಶೋನಲ್ಲಿ ಹೇಳ್ತೀನಿ ನಾನು, ಎಷ್ಟು ಜನ ಸೈನ್ಸ್ ಟೀಚರ್ಸು ಅದಕ್ಕೆ ಉತ್ತರ ಕೊಡ್ತಾರೆ ಕಳಿಸ್ಲಿ ನಿಮಗೆ.
ಓಕೆ
ತುಂಬ ರೇರು ಅದಕ್ಕೆ ಉತ್ತರ ಕೊಡೋಕ್ಕಾಗೋದು. ಯಾಕೆಂದರೆ ಅದು ಕಂಡೆನ್ಸೇಷನ್ ಎಂದಾಗತ್ತೆ ಅದು. ಆ್ಯಂಡ್ ಕಂಡೆನ್ಸೇಷನ್ ಎಲ್ಲ ಕಡೆನೂ ಒಟ್ಟಿಗೆ ಅದೇ ಸಮಯಕ್ಕೆ ಆಗುತ್ತೆ, ಅದಕ್ಕೆ ಆಗುತ್ತೆ ಅದು.
Okay okay okay.
Super cooling effect ಆಗುತ್ತೆ ಅದು. ಏನೇ ಅದೇನೇ ಅದೇನೋ ಬೇರೆ ಇದೆ. ಆ ಥರದ್ದು ನಾ ಹೇಳೋದು ಪ್ರಶ್ನೆ ಕೇಳಿದ್ರೆ ಗೊತ್ತಿಲ್ಲದೆ ಇದ್ರೆ ಬೈತಾರೆ. ನನ್ನ ಫ್ರೆಂಡು, ಅವನ ಹೆಸರು ಹೇಳ್ತೀನಿ ನಾನು, ಜ್ಞಾಪಕ ಮಾಡ್ಕೋಬೇಕು. ಇನ್ನೊಬ್ಬ ಅವನ ಹೆಸರು ನಾರಾಯಣಮೂರ್ತಿ ಅಂತ, ನನ್ನ ಕ್ಲಾಸ್ಮೇಟ್ ಇದ್ದ. ಇಲ್ಲ ಏನು ಮಾಡ್ತಿದ್ದಾನೆ ಈಗ ಗೊತ್ತಿಲ್ಲ, ನಾನು ಭೇಟಿ ಆಗೇ ಇಲ್ಲ ಅವನ್ನ. ಅವನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಇದ್ದರು, ಅವನಿಗೆ ಎಲೆಕ್ಟ್ರಾನಿಕ್ಸ್ ತುಂಬ ಚೆನ್ನಾಗಿ ಗೊತ್ತಿತ್ತು ಅವನಿಗೆ, ಸೂಪರ್ ಎಲೆಕ್ಟ್ರಾನಿಕ್ಸ್ ಅವನು. ಮನೇಲೇ ಅವನು ಲಾಜಿಕ್ ಗೇಟ್ಸ್ ಎಲ್ಲ ಪೆನ್ ನಿಬ್ ಇದು ಫಿ ಏನಂತೀವಿ ಫಿಲ್ಲರ್ ಇರುತ್ತಲ್ಲ, ಏನಂತೀವಿ ಮತ್ತು ರೀಫಿಲ್ ರೀಫಿಲ್ ಇರುತ್ತಲ್ಲ, ರೀಫಿಲ್ ನಿಬ್ಬನ್ನ ತಗೊಂಡು ಬೇರಿಂಗ್ಸ್ ಥರ ಮಾಡಿದ್ದವನು. ಆ ಥರ ಅವನ ಬುದ್ಧಿ ಅವನು. ಅವನು ಅದು ಆಕ್ಸ ಆಕ್ಸೆಲ್ ಥರ ಮಾಡಿದ್ದ ಅದನ್ನು. ಅದನ್ನು ತೊಗೊಂಡು ಲಾಜಿಕ್ ಗೇಟ್ಸ್ ಎಲ್ಲ ಮಾಡಿದ. ಅವನು ಒಂದು ಸತಿ ಕ್ಲಾಸಲ್ಲಿ ಪ್ರಶ್ನೆ ಕೇಳ್ದ ಅವನು, ಅಲ್ಲ ಸರ್ ನಮ್ಗೆ ಯಾಕೆ ಇದನ್ನು ಹೇಳ್ಕೊಡ್ತಿದ್ದೀರಾ, ನಮಗೆ ಡಯೋಡು ಪ್ರಿಂಟೋಡು ಅದು ಟ್ರಯೋಡು ಅದೆಲ್ಲ ಹೇಳ್ಕೊಡ್ತಿದ್ದೀರ, ಇದು ಯಾಕೆ ಹೇಳ್ತಿದ್ದೀರಾ, ಈಗ ಸಾಲಿಡ್ ಸ್ಟೇಟ್ ಎಲೆಕ್ಟ್ರಾನಿಕ್ಸ್ ಬಂದಿದೆ, ಇದೆಲ್ಲ ಈ ಬಳಕೆಯಲ್ಲಿ ಇಲ್ಲ ಈಗ, ಈ ಯಾಕೆ ಇದನ್ನು ಹೇಳ್ಕೊಡ್ತಿದ್ದಾರೆ, ಇದನ್ನ ಅಪೆಂಡಿಕ್ಸ್ ಪೇಜಲ್ಲಿ ಇರಬೇಕು, ಇದೆಲ್ಲ ಈಗಿರೋದು ಹೇಳ್ಕೊಡಿ ಅಂತಂದ.
ಇಂಜಿನಿಯರಿಂಗ್ ಕ್ಲಾಸಲ್ಲ ಇದು?
ಇಂಜಿನಿಯರಿಂಗ್ ಕ್ಲಾಸಲ್ಲಿ ನಮಗೊಂದು ಸೆಮಿಸ್ಟ್ರಲ್ಲಿ ಎಲೆಕ್ಟ್ರಾನಿಕ್ಸ್ ಇರುತ್ತೆ.
ಓಕೆ. ಹ್ಞೂ
ಅವ್ರಿಗೆ ಕೋಪ ಬಂತು, ಅವ್ರಿಗೆ ಬೈದರು ಅವ್ರ ಮೇಷ್ಟ್ರು. ಆಮೇಲೆ ಅವನು ಎಕ್ಸಾಮ್ ಬರೆದಾಗ ಅವನು ಸಾಲಿಡ್ ಸ್ಟೇಟೇ ಬರೆದಿರ್ತಾನ ಅವನು, ಅವನಿಗೆ ಜಸ್ಟ್ ಪಾಸ್ ಮಾಡಿಸಿದ್ರಿ thirty five out of hundred ಮಾಡಿದ್ರು ಅವನಿಗೆ.
ಓಕೆ. ಹ್ಞೂ ಹ್ಞೂ
ಆ ಸೆಮಿಸ್ಟರ್ ಮಾಡಬೇಕಾದ್ರೆ thirty five out of hundred ಬರೋ ಥರ ಮಾಡಿದ್ರು ಅವನಿಗೆ. ಅದು ಈ ಸಮಾಜದ ಕಷ್ಟ ಆ ಥರ ಇರೋದು. ಆ ಹಿರಣ್ಯವತಿ ಆ ಪ್ರಶ್ನೆ ಕೇಳೋದಿದೆಯಲ್ಲ, ಅದು ವಿಜ್ಞಾನಕ್ಕೆ ಮೂಲ ಆಗಬೇಕದು. ನೀವು ಉತ್ತರ ಕೊಡೋಕ್ಕಾಗಬೇಕು. ನೀವು ಯಾತಕ್ಕೆ ಒಬ್ಬ ಗಂಡ ಒಂದು ಹೆಣ್ಣತ್ರ ಇರಬೇಕು ಅಂತ ನೀವು ಸರಿಯಾಗಿರೋ ಉತ್ತರ ಕೊಡ್ಬೇಕು. ಅದಕ್ಕೆ
ಎಕ್ಸಾಕ್ಟ್ಲಿ.
ಕೊಡೋಕ್ಕಾಗಲಿಲ್ಲ ಅಂದರೆ
ಹ್ಞೂ
ನೀವು ಕಷ್ಟ ಅದು ಅಲ್ಲ,
ಎಸ್ ಹಿರಣ್ಯವತಿ ಆ ಪ್ರಶ್ನೆ ಕೇಳಿದಾಗ ಅದಕ್ಕೂ ಉತ್ತರ ಕೊಡೋಕ್ಕಾಗಬೇಕು, ಮಗುನ ಕರ್ಕೊಂಡೋದ್ರೆ ಲಾಭನೇ ಅಲ್ವಾ ಅಂತ ಹೇಳಿ.
ಆಗಬೇಕು. ಹ್ಞೂ ಭಾಳ ಚೆನ್ನಾಗಿದೆ ಅದು. ನೀವು ನೋಡಿದ್ರೆ ಏನಿದೆ, ಏಕಲವ್ಯನ ಪಾತ್ರ ನೋಡಿ, ಎಂಥ ಮಾರ್ಕ್ಸು ಇಲ್ಲ ಏಕಲವ್ಯನ್ ಮಾತಾಡೋದು ಎಂಥದ್ದು ಗೊತ್ತಾ, ಅವ್ನು ಸೂಪರ್ ಬಾಳೆ, ಅವ್ನು ಬಂದು ಅವ್ನು ಮಾತಾಡ್ತಲ್ಲ ಅದು. ನೀವು ನೋಡಿ, ನಾ ಹೇಳಲ್ಲ, ತುಂಬ ಚೆನ್ನಾಗಿದೆ. ಕ್ಯಾಮಿಯೋ ರೋಲ್ ಅದು. ಜನ ಹೆಂಗೆ ಚಪ್ಪಾಳೆ ತಟ್ತಾರೆ ಏಕಲವ್ಯ ಬಂದು ಹೋದ್ಮೇಲೆ.
ಓ ಓಕೆ
ಅಂದರೆ ಜನರಿಗೆ ಆ ಮನಸ್ಸಿದೆ ಅಂತ ಹೇಳ್ತಿರೋದು ನಾನು.
ಎಕ್ಸಾಕ್ಟ್ಲಿ. ಹ್ಞೂ
ಹ್ಞೂ ಅಂಥದ್ದೆಲ್ಲ ಒಪ್ಕೋತಾರೆ.
ಕರೆಕ್ಟ್ ಕರೆಕ್ಟ್. ಸೊ ಇಷ್ಟು ಹೇಳ್ತಾ ಇವತ್ತಿನ ಈ ಸಂದರ್ಶನ ಮುಗಿಸ್ತಾ ಇದ್ದೀನಿ. ಬಟ್ ಮುಗಿಸೋಕ್ಕಿಂತ ಮುಂಚೆ ನಾನು Prakash belawadi ಅವ್ರ ಜೊತೆಗೆ ಯಾವಾಗಲೂ ಒಂದು ಎನ್ಲೈಟ್ನಿಂಗ್ ಸೆಷನ್ಗಳಿರ್ತವೆ. ನಾವು ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾತಾಡಬಹುದು ಬಹುಶಃ ಇನ್ನೂ ಮುಂದಿನ ದಿನಗಳಲ್ಲಿ, ಅಥವಾ ಬೇರೆ ಎಕ್ಸ್ಪೆರಿಮೆಂಟ್ಗಳು ಮಾಡ್ಬೋದು. ಬಟ್ ಇವತ್ತು ಮಾಡಿರುವಂಥದ್ದು ಉದ್ದೇಶ ಮುಖ್ಯವಾಗಿ ಒಂದು ನಿಮ್ಮ ಅವಗಾಹನೆಗೆ, ಅದೇನೆಂದರೆ ಸೆಪ್ಟೆಂಬರ್ ಐದು ಆರು ಏಳು ಶುಕ್ರವಾರ ಶನಿವಾರ ಭಾನುವಾರ ಮತ್ತದೇ ಕನಕಪುರ ರೋಡಿನ Prestige Centre for Performing Arts ಈ ಒಂದು ಸಭಾಂಗಣದಲ್ಲಿ,
ಕೋಣನಕುಂಟೆ ಮೆಟ್ರೋ ಸ್ಟೇಷನ್ ಪಕ್ಕ
ಕೋಣನಕುಂಟೆ ಮೆಟ್ರೋ ಸ್ಟೇಷನ್ ಹತ್ರ ಅಂತ ಅನ್ನೋದಕ್ಕಿಂತ ಅದ್ರ ಪಕ್ಕದಲ್ಲೇ ಅಂತ ಹೇಳ್ಬೋದು.
ಪಕ್ಕ
ನೀವು ಮೆಟ್ರೋದಲ್ಲೇ ಬಂದರೆ ಬೆಟರು. ಅಲ್ಲಿ ಪರ್ವದ ಮತ್ತೆ ಮೂರು ಶೋಗಳು ನಡೀತಾ ಇವೆ ಸೆಪ್ಟೆಂಬರ್ ಐದು ಆರು ಏಳನೇ ತಾರೀಕಿನಂದು. ಕಳೆದ ಸಲ ಎಲ್ಲ ಶೋಗಳು ಹೌಸ್ಫುಲ್ ಆಗಿದ್ದು, ಭಾಳ ಜನ ಇಷ್ಟಪಟ್ಟಿದ್ದರು. ನಾನೊಂದು ಶೋಗೆ ಹೋಗಿದ್ದೆ, ಬಟ್ ನಾನು ಸ್ವಲ್ಪ ಬೇಗ ಬರಬೇಕಾಯ್ತು ಬೇರೆ ಕಾರಣದಿಂದಾಗಿ. ಈ ಸಲ ನಾನು ಕೂಡ ಹೋಗ್ತಾ ಇದ್ದೀನಿ, ನನ್ನ ಫ್ಯಾಮಿಲಿ ಕರ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ ಈ ಸಲ. ಸೊ ದಯವಿಟ್ಟು ನೋಡಿ, ಮತ್ತು ಆ ಒಂದು ಟಿಕೆಟ್ ಬುಕ್ ಮಾಡುವಂಥದ್ರ ಲಿಂಕ್ ಏನಿದೆ ಅದನ್ನು ನಾವು ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ. ಸೊ ಅಷ್ಟು ಹೇಳ್ತಾ ಸರ್, ನೀವೇನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ ಔಟ್ ಟು the audience?
ಇಲ್ಲ, ದಯವಿಟ್ಟು ಇದು ನೀವು ನೋಡಿ. ನಮಗೆ ತುಂಬ ನಮಗೆ ಪ್ರೇಕ್ಷಕರಿಂದ ನಮಗೆ ತುಂಬ ಸಹಾಯ ಆಗಿದೆ. ಮುಂದೆ ನಾವು ಹೆಂಗಿರಬೇಕು ನಮ್ಮ ರಂಗಭೂಮಿ ಅಂತ ಯೋಚನೆ ಮಾಡೋದಕ್ಕೆ. ನಮಗೆ ಕಳೆದ ಐದು ಕನ್ನಡದಲ್ಲಿ ಮಾಡಿದ ಐದು ಶೋ ನಮಗೆ ಸಾವಿರ ಸೀಟ್ ಅಷ್ಟೂ ಮಾರಾಟ ಆಯಿತು ನಮ್ಮದು. ನಮಗೆ ಇವಾಗ ಈ ಥರದ ಮುಂದೆ ಮಾಡಿದ್ರೆ ಇಲ್ಲಿಂದ ನಾವು ಕೆಳಗೆ ಹೋಗೋಕ್ಕಾಗಲ್ಲ. ಇನ್ಮೇಲೆ ಈ ಈ ಈ ಗುಣಮಟ್ಟವನ್ನು ಇದನ್ನು ನಾವು ಒಂದು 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 ಅಳತೆ ಕೋಲಾಗಿ ಇಟ್ಕೊಂಡು ಇದರ ಮೇಲೆ ನಾವು ಹೋಗಬೇಕು ಅನ್ನೋದು ನಮ್ಮ ಮನಸ್ಸಾಗಿದೆ. ನೀವು ಬಂದು ನೋಡಿ, ನಿಮ್ಗೆ ಅನಿಸಿದ್ದು ಹೇಳಿ. ನಿಮ್ಮ ನಿಮ್ಮ ಪ್ರತಿಕ್ರಿಯೆಯಿಂದ ನಾವು ಇದನ್ನು ಇನ್ನೂ ಹೇಗೆ ಚೆನ್ನಾಗಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಹೋಗ್ತೀವಿ. ನನ್ನ ಕಡೆ ಮಾತಿದು, ರೆಕಾರ್ಡೆಡ್ ಮೀಡಿಯಮ್ ಅಲ್ಲ ನಾಟಕ. ಈಗ ಒಂದು ಸಿನಿಮಾ ಮಾಡಿ ಅಯ್ಯೋ ಈ ಸೀನಲ್ಲಿ ಹೀಗೆ ಮಾಡ್ಬೋದಾಗಿತ್ತಿಲ್ಲ ಅಂತ ಹೇಳಿದಾಗ ಏನೂ ಮಾಡೋದಕ್ಕಾಗೋದಿಲ್ಲ, ಆಮೇಲೆ ಎಲ್ಲ ಸಿನಿಮಾ ಆಗಿಬಿಟ್ಟಿದೆ. ಆದರೆ ನಮ್ದು ಹಂಗಲ್ಲ, ಪ್ರತಿದಿನ ನಾವು ಚೇಂಜ್ ಮಾಡ್ತೀವಿ. ಈಗ ಐದು ಈಗ ಐದು ಶೋ ಆದಮೇಲೆ ಜನ ಪ್ರತಿಕ್ರಿಯೆ ಕೊಟ್ಟಿದ್ರು ಕೊಟ್ಟಿರೋದ್ರಿಂದ ನಾವೇ ನಮಗೆ ಅನಿಸಿರೋದ್ರಿಂದ ಕೆಲವು ಚೇಂಜಸ್ ಮಾಡ್ಕೋಬೇಕು ಅಂತ ಈಗ ಮಾಡೋದು ಸ್ವಲ್ಪ ಬದಲಾವಣೆ ಇರುತ್ತೆ.
ಅದು ಈ ಒಂದೊಂದು ಜೀವಂತ ಕಲೆ ಇದು ರಂಗಭೂಮಿ, ಇದರಲ್ಲಿ ಮಾತ್ರ ಸಾಧ್ಯ. ಅದಕ್ಕೆ ಕೆಲವರು ಮೂರು ಸಲ ನಾಲ್ಕು ಸಲ ಎಲ್ಲ ಬಂದು ನೋಡಿದವ್ರು ಇದ್ದಾರೆ ಈ ನಾಟಕವನ್ನು. ಪ್ರತಿ ಸಲನೂ ಬೇರೆ ಥರ ಮಾಡ್ತಿದ್ದೀರಾ ಅಂತ. ಅಷ್ಟೊಂದು ಬೇರೆ ಥರ ಇರೋದಿಲ್ಲ, ಆದರೆ ಯಾರು ಸೂಕ್ಷ್ಮವಾಗಿ ನೋಡಿರ್ತಾರೋ ಅವ್ರಿಗೆ ಗೊತ್ತಾಗತ್ತೆ. ಸ್ವಲ್ಪ ಒಂದು ಒಂದು ರೀತಿಯಲ್ಲಿ ಇಂಟರ್ಪ್ರಿಟೇಷನ್ ನಾವು ಬದಲಾಯಿಸಿರ್ತೀವಿ, ಅದು ಜೀವಂತ ಇರುತ್ತೆ ಯಾವಾಗಲೂ. ಬಂದು ನೋಡಿ, ಒಂದು ರೀತಿಯಲ್ಲಿ ನೀವು ನಾವು ಒಟ್ಟಿಗೆ ರಚಿಸುವ ಅನುಭವ ನಾಟಕ ಅಂದರೆ. ಅದಕ್ಕೆ ಬಂದು ನೋಡಿ. ನಮಸ್ಕಾರ.
Thank you. So ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮಹಾಭಾರತದ ಕುರಿತಾಗಿ ಈ ಒಂದು ಸಂವಾದ ನಿಮ್ಗೆ ಹೇಗೆ ಅನ್ನಿಸ್ತು, ಪರ್ವದ ಕುರಿತಾಗಿ, ನಾಟಕದ ಕುರಿತಾಗಿ, ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮತ್ತು ಮಹಾಭಾರತ ಓದಿದರೆ, ಪರ್ವವನ್ನು ನೋಡಿದರೆ ಅಥವಾ ಪರ್ವವನ್ನು ಓದಿದರೆ ನಿಮ್ಮ ಪ್ರಶ್ನೆಗಳೇನಾದರೂ ಇದ್ದರೆ ಅದಕ್ಕೆ ಸಂಬಂಧಪಟ್ಟಂತೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದೊಂದಿನ ಮತ್ತೆ ನಾವು ಈ ಸಂವಾದವನ್ನು ಮುಂದುವರಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish ಅಕ್ಕಿ ಸ್ಟುಡಿಯೋ, ನೋಡ್ತಾ ಇರಿ ಒಳ್ಳೆಯ ಕಾರ್ಯಕ್ರಮಗಳನ್ನ. ನಮಸ್ಕಾರ.